ಅನಾಥೋ ದೈವ ರಕ್ಷಕ ಎಂಬ ಮಾತಿದೆ. ಅನಾಥರನ್ನ ದೇವರು ರಕ್ಷಿಸುತ್ತಾನೆ ಎನ್ನುವುದು ಈ ಮಾತಿನ ತಾತ್ಪರ್ಯ. ದೇವರು ನೇರವಾಗಿ ಬಾರದಿದ್ರೂ ಯಾರನ್ನಾದ್ರೂ ತನ್ನ ಪ್ರತಿನಿಧಿಯಾಗಿ ಕಳಿಸ್ತಾನೆ. ಅನಾಥರನ್ನ ನೋಡಿಕೊಳ್ಳಲು, ಅವರಿಗೆ ಬೇಕಾದ ವ್ಯವಸ್ಥೆ ಮಾಡಿಕೊಡಲು ನೋಡಿಕೊಳ್ಳುವವರಿಗೆ ತಾಳ್ಮೆ, ಶ್ರದ್ಧೆ ಸಹಿತ ಉತ್ತಮ ಹೃದಯವಿದ್ರೆ ಮಾತ್ರ ಸಾಧ್ಯ. ಇವತ್ತು ಅಂತಹ ಓರ್ವ ಮಹಾಮನಸ್ಕ ತಾಯಿಯನ್ನ ಭೇಟಿಯಾಗೋಣ ಬನ್ನಿ. ಇವರು ಆಯುಷ ಬಾನು, ಮೂಲತಃ ಕುಂದಾಪುರದವರು. ಹೊಟ್ಟೆಪಾಡಿಗೆ Karkala ಕ್ಕೆ ಬಂದು ನೆಲೆಸಿ ತಮ್ಮ ಬದುಕು ಕಟ್ಟಿಕೊಂಡ್ರು. ಆಸ್ಪತ್ರೆಯೊಂದರಲ್ಲಿ ಸಹಾಯಕಿಯಾಗಿ ಸೇರಿ ನಂತರ ಅಲ್ಲಿಂದ ಮುಂದೆ ಆಂಬ್ಯುಲೆನ್ಸ್ ಸರ್ವಿಸ್ ಪ್ರಾರಂಭಿಸಿ ಈಗ ಸುಮಾರು ಎಪ್ಪತ್ತೈದು ಅನಾಥರನ್ನ ಸಾಕ್ತಿರುವ ಮಹಾತಾಯಿ ಈಕೆ. ತನ್ನ ಆಂಬ್ಯುಲೆನ್ಸ್ ಸೇವೆಯ ಸಂದರ್ಭದಲ್ಲಿ ದೊರೆತ ಅನಾಥ ವ್ಯಕ್ತಿಯ ಜೊತೆಯಲ್ಲಿ ಜವಾಬ್ದಾರಿಯನ್ನ ತೆಗೆದುಕೊಳ್ಳಲು ಯಾರೂ ಇಲ್ಲದೆ ಹೋದಾಗ ತನ್ನ ಹೊಸ ಮನೆಯಲ್ಲಿ ಪೊಲೀಸ್ ಇಲಾಖೆಯ ವಿನಂತಿಯ ಮೇರೆಗೆ ಒಂದು ದಿನದ ಮಟ್ಟಿಗೆ ಉಳಿಯುವ ಅವಕಾಶ ನೀಡಿದವರಿಗೆ ತದನಂತರ ಇಂತಹ ಹಲವರು ದೊರೆತರು. ಎಲ್ಲಿ ಹೋಗ್ಬೇಕು, ಯಾರು ಸಾಕ್ಬೇಕು ಇವರನ್ನ ಎನ್ನುವ ಪ್ರಶ್ನೆ ಬಂದಾಗ ಇವರೆಲ್ಲರಿಗಾಗಿ ಆಯಿಷಾರ ಹೃದಯ ಮರುಗಿತು. ನಂತರ Karkala ದ ಜರಿಗುಡ್ಡೆಯಲ್ಲಿರುವ ತಮ್ಮದೇ ಮನೆಯನ್ನ ವೃದ್ಧಾಶ್ರಮಕ್ಕಾಗಿ ಮೀಸಲಿಟ್ರು. ಸದ್ಯ ಬರೋಬ್ಬರಿ ಎಪ್ಪತ್ತೈದು ಅನಾಥರು ಇವರ ಮಡಿಲಲ್ಲಿ ಹಾಯಾಗಿದ್ದಾರೆ. ಆಯಿಷಾ ಅವರ ಜೀವನಾನುಭವ ಕೇಳಿದ್ರೆ ಯಾರಿಗಾದ್ರೂ ಮೈ ಜುಮ್ಮೆನಿಸುತ್ತದೆ. ಆಂಬ್ಯುಲೆನ್ಸ್ ಸೇವೆಯ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ರೋಗಿಗಳನ್ನ ಸಾಗಿಸುವುದು, ಕೊಲೆಯಾದ ಅಥವಾ ನೇಣು ಹಾಕಿಕೊಂಡ ಕೊಳೆತ ಶವಗಳನ್ನ ಕೂಡ ಕ್ಲೀನ್ ಮಾಡಿ ಸಾಗಿಸುವುದು, ಇವೆಲ್ಲ ಮಾಡುವ ಧೈರ್ಯ ಹಾಗೂ ಗಟ್ಟಿ ಮನಸ್ಸು ಇವರದ್ದು. ತನ್ನ ಪತಿ, ಮಗಳು, ಅಳಿಯನ ಸಹಾಯದಿಂದ ಆಶ್ರಮದ ಜನರ ಖರ್ಚು ನಿಭಾಯಿಸುತ್ತಿದ್ದ ಇವರ ಪರಿಸ್ಥಿತಿ ಕರೋನಾ ನಂತರ ಸಂಪೂರ್ಣ ಬದಲಾಯಿತು. ತಮ್ಮ ಆದಾಯ ಕಡಿಮೆಯಾದಾಗ ಆಶ್ರಮದ ಜನರಿಗೆ ಉಣಿಸಲು ಕೂಡ ಈ ಕುಟುಂಬ ಕಷ್ಟಪಟ್ಟಿತು. ಕೆಲವೊಂದು ಬಾರಿ ದಾನಿಗಳು, ಕೆಲವೊಮ್ಮೆ ಕುಟುಂಬದವರ ಸಹಾಯದಿಂದ ಹೇಗೋ ದಿನ ದೂಡುವ ಇವರಿಗೆ ಆಶ್ರಮ ವಾಸಿಗಳ ಹೊಟ್ಟೆ ತುಂಬಿಸುವುದೇ ಸವಾಲು. ಈಗೀಗ ಕೆಲವು ದಾನಿಗಳು ಅವರಿಗೆ ಸಹಾಯ ಮಾಡ್ತಾರೆ. ಅಷ್ಟೇ ಅಲ್ಲದೆ Karkala ದ ದೇವಸ್ಥಾನದಲ್ಲಿ ಉಳಿದ ಆಹಾರವು ಇವರಲ್ಲಿಗೆ ಬರುವುದರಿಂದ ಹೇಗೋ ದಿನ ಸಾಗುತ್ತದೆ. ಆಶ್ರಮದಲ್ಲಿರುವ ಎಲ್ಲರನ್ನ ಮಕ್ಕಳಂತೆ ನೋಡಿಕೊಳ್ಳುವ ಇವರಿಗೆ ಇವರ ಕುಟುಂಬವೇ ಬೆಂಬಲ ನೀಡುತ್ತಿದೆ. ಅಂದಹಾಗೆ ಇವರ ಆಶ್ರಮದಲ್ಲಿರುವ ಎಪ್ಪತ್ತೈದರಷ್ಟು ವೃದ್ಧರು ಕೂಡ ಅನ್ಯ ಧರ್ಮೀಯರು. ಏಕೆ ಅವರೆಲ್ಲರಿಗೂ ತಾಯಿ. ಇಂತಹ ಮಹಾಕಾರ್ಯ ನಡೆಸುತ್ತಿರುವ ಆಯಿಷಾ ಅವರ ಕೈಗಳಿಗೆ ಮತ್ತಷ್ಟು ಬಲ ತುಂಬಿಸುವುದು ನಾಗರಿಕ ಸಮಾಜದ ಕರ್ತವ್ಯ. ಇವರ ಸೇವೆಯು ಇತರರಿಗೆ ಮಾದರಿಯಾಗಲಿ. ಈ ಸೇವೆ ಮುಂದುವರಿಸಲು ಭಗವಂತನು ಇವರಿಗೆ ಮತ್ತಷ್ಟು ಶಕ್ತಿ ನೀಡಲಿ ಎಂದು Kannada Muslim Okkuta ವು ಹೃತ್ಪೂರ್ವಕವಾಗಿ ಹಾರೈಸುತ್ತದೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.